ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಕಾರ್ಯಕ್ರಮನೇ ಅಂತಲೇ ಹೇಳ್ಬೋದು ನಿಮಗೆ. ಯಾಕಂದರೆ ಇವತ್ತು ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ಗುಬ್ಬಿ ತಾಲೂಕಲ್ಲಿ ಇರ್ತಕ್ಕಂಥ ಹಿರೇನಹಳ್ಳಿನ ಹಿರೇಮಠನ ಅಂತೇನೋ ಬರ್ತಾ ಇದೆ. ಇದು ಹಿರೇನಹಳ್ಳಿ ಅಲ್ವಾ?
ಹಿರೇನಹಳ್ಳಿ.
ಹಿರೇನಹಳ್ಳಿ ಇರ್ತಕ್ಕಂಥ ಒಂದು ದೇವಸ್ಥಾನ. ಇದು ತುಂಬ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ. ಸುಮಾರು ಒಂದು 350 ವರ್ಷನೇ ಆಗಿದೆ ಅಂತ ನಾವು ಹೇಳ್ಬೋದು. Udbava basavanna ಇರೋದ್ರಿಂದ ಇದನ್ನು unne basavanna ಅಂತ ಕರೀತಾರೆ ಇಲ್ಲಿರ್ತಕ್ಕಂಥದ್ದನ್ನು. ಇಲ್ಲಿ ಹಲವಾರು ಜನಕ್ಕೆ ಪರಿಹಾರಗಳು ಕೊಡ್ತಕ್ಕಂಥದ್ದು. ನಂತರ ಈ ಗೋಮಾತೆಗಳಿಗೆ, ಹಸುಗಳಿಗೆ ನಾವೇನು ಹಲವಾರು ವ್ಯಾಧಿಗಳು ಬರುತ್ತೋ ಅದನ್ನೆಲ್ಲ ಇಲ್ಲಿ ಪೂಜೆ ಮಾಡಿಸೋ ಮುಖಾಂತರನೂ ಕೂಡ ವಾಸಿ ಆಗ್ತದೆ. ಮತ್ತು ಹಲವಾರು ಜನಗಳಿಗೂ ಕೂಡ ಸಮಸ್ಯೆಗಳು ಕೂಡ ಬಗೆಹರಿತದೆ. ಇಲ್ಲಿನ ವಿಶೇಷತೆ ಇಲ್ಲಿ ಯಾಕೆ ಇದನ್ನ ಬಗ್ಗೆ ನಾವು ಬಂದು ಮಾತಾಡ್ತಿದ್ರಪ್ಪ ಅಂತ ಹೇಳಿದ್ರೆ, ಈ ದೇವಸ್ಥಾನಕ್ಕೆ ಈ ಮಾಂತ್ರಿಕರು ಅಂತ ನಾವೇನು ಹೇಳ್ತೀರೋ ಅದರಿಂದ ತೊಂದರೆ ಆಗಿರ್ತಕ್ಕಂಥದ್ದು ಈ ದೇವಸ್ಥಾನಕ್ಕೆ. ಈ ನಂತರ ಇಲ್ಲಿ ಯಾರು ಸೇವೆ ಮಾಡ್ತಿದ್ದಾರೋ ಆ ದೇವರ ಸೇವೆ, ಅವ್ರಿಗೂ ಕೂಡ ಕೆಲವೊಂದೆಲ್ಲ ತೊಂದರೆಗಳಾಗ್ತಿರ್ತಕ್ಕಂಥದ್ದು ಅವರು ವಿಚಾರಣೆ ಮಾಡಿದ್ದಾರೆ.
ಎಲ್ಲೆಲ್ಲಿ ಏನೇನು ಅಂತ. ಕೆಲವೊಂದು ಪ್ರಶ್ನೆಗಳಲ್ಲಿ ಬಂದಿರೋ ಮುಖಾಂತರ ಮಾಟ ಮಂತ್ರದಿಂದ ತೊಂದರೆ ಆಗಿದೆ ಅಂತ ಕೇಳ್ಪಟ್ಟಿದ್ದಾಗ ಅವರು ನಮ್ಮನ್ನು ಬಂದು ಒಂದ್ಸಲಿ ಭೇಟಿ ಮಾಡಿದ್ರು. ಸರಿ ಬಂದು ನೋಡ್ತೀವಿ ಅಂತ ಹೇಳಿದ್ವಿ, ಈ ದೇವಸ್ಥಾನ ಹತ್ರ ಒಂದ್ಸಲಿ ಬಂದು ನೋಡ್ತೀವಿ ಅಂತ. ಇವತ್ತು ಬಂದಿದ್ದೀರಿ, ನಾವು ಮತ್ತು ಅರವಿಂದ್ ಅವರು ಇಬ್ಬರು ಕೂಡ ಇಲ್ಲಿ ಸೇರಿದ್ದೀವಿ. ಅದಕ್ಕೋಸ್ಕರ ಬನ್ನಿ, ಹಾಗೆ ಒಂದು ಸಣ್ಣ ದೇವಸ್ಥಾನ ಪರಿಚಯ ಮಾಡಿಬಿಟ್ಟು ಇಲ್ಲಿನ ಸಮಸ್ಯೆಗಳು ಏನೇನಾಗಿತ್ತು, ಇದನ್ನು ಯಾವ್ಯಾವ ರೀತಿ ಬಗೆಹರಿಸ್ಬೋದು ಅಂತ ನಿಧಾನಕ್ಕೆ ಎಲ್ಲದನ್ನು ಕೂಡ ಹೇಳ್ತಾ ಹೇಳ್ತಾ ಹೋಗ್ತಾ ಇರ್ತೀವಿ. ಒಂದು ದೇವಸ್ಥಾನದ ಒಂದು ಸಣ್ಣ ಪರಿಚಯ ಮಾಡ್ಕೊಳೋದಕ್ಕೆ ನಾವು ಇಷ್ಟಪಡ್ತೀವಿ. ಬನ್ನಿ ಒಂದು ಹಾಗೆ ದೇವಸ್ಥಾನದ ಕಡೆ ಒಂದು ರೌಂಡ್ ಹೋಗೋಣ. ಆ ದೇವಸ್ಥಾನದ ಮುಖ್ಯ ದ್ವಾರದಲ್ಲಿ ನಿಂತ್ಕೊಂಡು ನಾವೀಗ ಮಾತಾಡೋಕ್ಕೆ ಇಷ್ಟಪಡ್ತೀವಿ. ನೋಡಿ, ಅದನ್ನು ದೇವಸ್ಥಾನದ ನಾವು ದ್ವಾರ ಬಾಗಿಲು ಅಂತ ಹೇಳ್ತಿರ್ತೀವಿ. ತುಂಬ ಪುರಾತನವಾಗಿರ್ತಕ್ಕಂಥ ದ್ವಾರ ಬಾಗಿಲು. ಇತ್ತೀಚೆಗೆ ಇದಕ್ಕೆ ಬಣ್ಣ ಎಲ್ಲ ಹಾಕಿದ್ದಾರೆ. ಇದು 350 ವರ್ಷದ ಹಿಂದೆ ಇದು ದೇವಸ್ಥಾನ ಆಗಿರೋದ್ರಿಂದ ಇದಕ್ಕೆ ಒಂದೊಂದಕ್ಕೆ ಒಂದೊಂದು ಅರ್ಥಗಳು ಹೇಳ್ತಾ ಇರುತ್ತೆ. ಪುರಾತನ ಕಾಲದಲ್ಲಿ ಮಾಡಿರ್ತಕ್ಕಂಥ ದೇವಸ್ಥಾನ. ಆ ಅರ್ಥಗಳನ್ನ ನಿಧಾನಕ್ಕೆ ಬಿಡಿಸಿ ಬಿಡಿಸಿ ಹೇಳ್ತಾ ಇರ್ತೀವಿ. ಫಸ್ಟು ನಾವು ಅದನ್ನು ದೇವರ ದರ್ಶನ ಮಾಡ್ಕೊಂಬರೋಣ. ಇದು ಮುಖ್ಯ ದ್ವಾರ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಪುರಾತನ ದೇವಸ್ಥಾನ ಅಂತೇಳಿ. ಬನ್ನಿ ಹಾಗೆ ಒಂದು ದೇವರ ದರ್ಶನ ಮಾಡಿಕೊಂಡು ನಮಗೆ ನಿಂತಿರೋ ಕಡೆ ಎಡಭಾಗದಲ್ಲಿ ಕಾಣ್ತಿದೆಯಲ್ಲ, ಅದು ಉದ್ಭವ ಮೂರ್ತಿ. ಅದು ಉದ್ಭವ ಮೂರ್ತಿ, ತುಂಬ shakti ಇರ್ತಕ್ಕಂಥ ದೇವರದು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ತುಂಬ ನಮಗೂ ಆ ಎಫೆಕ್ಟ್ ಆಗುತ್ತೆ. ಅರವಿಂದ್ ಅವರು ಕೂಡ ಅಷ್ಟೇ, ಇಲ್ಲಿಗೆ ಬಂದ ಕೂಡಲೇ ನನಗೇನೋ ಚೇಂಜಸ್ ಆಗ್ತದೆ, ಒಂದು ಪಾಸಿಟಿವ್ ಎನರ್ಜಿ ಕಾಣ್ತಿದೆ ಅಂತಲೂ ಕೂಡ ಹೇಳಿದ್ರು. ಆ ರೀತಿ ದೇವಸ್ಥಾನದ ಒಳಗಡೆ ನೋಡಿ ನಮಗೆ ಮಾತಾಡೋಕ್ಕೆ ಆಗ್ತಿಲ್ಲ, ಸುಮ್ಮನೆ ಇರೋಣ ಅಂತ ಅನಿಸುತ್ತೆ. ಅಷ್ಟು ಎಫೆಕ್ಟು ಇರ್ತಕ್ಕಂಥ ದೇವಸ್ಥಾನ ಇದು. ಅದಕ್ಕೋಸ್ಕರ ನಮ್ಮ ಜೊತೆ ಇನ್ನೊಬ್ಬರು ಇದ್ದಾರೆ ಇಲ್ಲಿ, ನಮ್ಮ ಕಣ್ಮುಂದೆ ನಿಂತಿರ್ತಕ್ಕಂಥ ವಿಶ್ವನಾಥ್ರವರು ಈ ಮುಂದಿನ ಈ ದೇವಸ್ಥಾನಕ್ಕೆ ನಡೆಸ್ಕೊಂಡು ಹೋಗ್ತಿರ್ತಾರೋ, ನಾವು ಹೇಳ್ತೀರಿ ಒಂದು ಮುಂದಾಳತ್ವ ಅಂತ ಹೇಳ್ತೀರಿ, ಮತ್ತು ಪ್ರಧಾನ ಅರ್ಚಕರು ಕೂಡ. ಅವರು ಕೆಲವೊಂದು ಸಮಸ್ಯೆಗಳು ಕೂಡ ಅವ್ರನ್ನ ಬಗೆಹರಿಸ್ತಾ ಬರ್ತಾ ಇರ್ತಾರೆ ಜನಗಳದ್ದು ಕೂಡ. ಅವರನ್ನು ಇವತ್ತು ನಿಮ್ಗಳಿಗೂ ಕೂಡ ಪರಿಚಯ ಮಾಡಿಸ್ತೀರಿ. ವಿಶ್ವನಾಥಣ್ಣ ನಮಸ್ತೆ.
ಗುರುಜಿ ನಮಸ್ತೆ.
ನಮಸ್ತೆ. ಇವತ್ತು ಈ ದೇವಸ್ಥಾನದ ಒಂದು ಕಿರು ಪರಿಚಯ ನಮ್ಮ ಅರವಿಂದಣ್ಣವರ ಕ್ಯಾಮ್ರಾ ಮುಖಾಂತರ ತಿಳಿಸೋದಕ್ಕೆ ಇಷ್ಟಪಡ್ತೀರಾ?
ಎಲ್ಲರಿಗೂ ನಮಸ್ಕಾರ. ಸ್ವಾಮಿ ಕ್ಷೇತ್ರ ಬಂದು ಸುಮಾರು ಒಂದು 200 ವರ್ಷದ ಇತಿಹಾಸ ಇದೆ. ಸ್ವಾಮಿಯವರು ದಕ್ಷಿಣಾಭಿಮುಖವಾಗಿ ವಿಶೇಷವಾಗಿ ಉದ್ಭವ ಆಗಿರ್ತಕ್ಕಂಥ ಬಸವೇಶ್ವರ ಆಗಿದ್ದಾರೆ. ಸುಮಾರು ಒಂದು 30-40 ವರ್ಷಗಳ ಹಿಂದಿನವರೆಗೂ ಕೂಡ ಒಂದು ಸಣ್ಣ ಮಂಟಪದಲ್ಲಿದ್ದಂಥ ದೇವಸ್ಥಾನ ಎಲ್ಲ ಭಕ್ತರ ಒಂದು ಸಹಕಾರದಲ್ಲಿ ಜೀರ್ಣೋದ್ಧಾರ ಆಗಿರುತ್ತೆ. ಇಲ್ಲಿ ವಿಶೇಷವಾಗಿ ಪ್ರತಿ ತಿಂಗಳು ಹುಣ್ಣಿಮೆಯಲ್ಲಿ ಭಜನಾ ಕಾರ್ಯಕ್ರಮ, ಹುಣ್ಣಿಮೆ ಕಟ್ಟಲೆ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಶ್ರೀ ಸ್ವಾಮಿಯವರಿಗೆ ವಿಶೇಷ ಹೋಮ ಹವನಾದಿ ಪೂಜಾ ಕಾರ್ಯಕ್ರಮಗಳು, ವಿಶೇಷವಾಗಿ ಶಿವರಾತ್ರಿಯಲ್ಲಿ ಲಕ್ಷ ಬಿಲ್ವಾರ್ಚನಾ ಕಾರ್ಯಕ್ರಮಗಳು, ನವರಾತ್ರಿಯಲ್ಲಿ ನವದುರ್ಗೆಯರ ಆರಾಧನಾ ಕಾರ್ಯಕ್ರಮಗಳು, ಈ ರೀತಿ ವಿಶೇಷ ಕಾರ್ಯಕ್ರಮಗಳು ನಡೆಯುತ್ತೆ. ಇಲ್ಲಿ ಅನೇಕ ರೀತಿಯಾದಂತಹ ಪವಾಡ ರೀತಿಯಲ್ಲಿ ಭಕ್ತರಿಗೆ ಭಗವಂತ ಕಾಣಿಸ್ಕೊಂಡಿದ್ದಾನೆ. ಯಾಕೆ ಅಂತಂದರೆ ಬಸವೇಶ್ವರನಿಗೆ ಉಣ್ಣೆ ಬಸವೇಶ್ವರ ಅಂತ ಕರೀತಾರೆ ವಿಶೇಷವಾಗಿ. ಯಾಕೆ ಅಂತಂದರೆ ಜಾನುವಾರುಗಳಿಗೆ ಈ ಉಣ್ಣೆಗಳ ಬಾಧೆ ಸುಮಾರಾಗಿ ಬಾಧಿಸ್ಬೇಕಾದ್ರೆ ಈ ಸ್ವಾಮಿಯ ತೀರ್ಥವನ್ನು ತೆಗೆದುಕೊಂಡು ಹೋಗಿ ಆ ಜಾನುವಾರುಗಳಿಗೆ ಪ್ರೋಕ್ಷಣೆ ಮಾಡಿದ್ರೆ ಉಣ್ಣೆಗಳು ನಿವಾರಣೆ ಆಗೋದ್ರಿಂದ ಭಕ್ತರು ಉಣ್ಣೆ ಬಸವೇಶ್ವರ ಅಂತಲೇ ಕರೀತಾರೆ. ತುಂಬ ತುಂಬ ದೂರದ ಊರುಗಳಿಂದಲೂ ಕೂಡ ಹುಡುಕೊಂಡು ಬರ್ತಾರೆ, ಅಡ್ರೆಸ್ ಕೇಳಿಕೊಂಡು ಬಸವೇಶ್ವರ ಸ್ವಾಮಿಯವರಿಗೆ ಪೂಜೆ ಮಾಡಿಸ್ಕೊಂಡು ತೀರ್ಥ ತೊಗೊಂಡೋಗಿ ನಮ್ಮ ಜಾನುವಾರುಗಳಿಗೆ ಹಾಕಬೇಕು ಅಂತ. ಮತ್ತು ವಿಶೇಷವಾಗಿ ಹುಣ್ಣಿಮೆ ದಿನಗಳಲ್ಲಿ ಸಂತಾನ ಭಾಗ್ಯ ಇಲ್ಲದೆ ಇರುವಂಥವ್ರು, ಅನೇಕ ರೋಗ ರುಜಿನ ಸಮಸ್ಯೆ ಇರ್ತಕ್ಕಂಥವ್ರು ಸ್ವಾಮಿಯವರ ಮುಂದೆ ಪೂಜೆ ಮಾಡಿರ್ತಕ್ಕಂಥ ನೀರನ್ನು 3 ಹುಣ್ಣಿಮೆಗಳ ಕಾಲ ಹಾಕಿಸ್ಕೊಂಡ್ರೆ ಅವರಿಗೆ ಆರೋಗ್ಯ ಸಮಸ್ಯೆ, ಸಂತಾನಾದಿ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತೇಳಿ ಪ್ರತೀತಿ ಇದೆ. ಹಿಂದಿನ ಕಾಲದಿಂದ ನಡ್ಕೊಂಡು ಬಂದಿದೆ, ಪುರಾತನ ಕಾಲದಿಂದ. ವಿಶೇಷವಾಗಿ ಇಲ್ಲಿ ಭಗವಂತ ಒಂದು ಸಾನ್ನಿಧ್ಯ ಅನ್ನೋದನ್ನು ಪ್ರತಿಯೊಬ್ಬರಿಗೂ ಅವ್ರವ್ರದ್ದೇ ರೀತಿಯಲ್ಲಿ ಆ ಭಗವಂತ ಅನುಭವ ಕೊಡ್ತಾ ಇದ್ದಾರೆ.
ಇವತ್ತು ಇವ್ರ ಬಾಯಲ್ಲಿ ನೀವೊಂದು ಈ ಮಾತುಗಳನ್ನು ಕೇಳಿದ ಕೂಡಲೇ ಒಂದು ವಿಜೃಂಭಣೆ ಅನಿಸ್ತಿದೆ ನಮಗೆ. ಅದಕ್ಕೋಸ್ಕರ ಇಲ್ಲಿನ ಈ ಕೆಲವೊಂದು ಈ ದೇವಸ್ಥಾನಕ್ಕೆ ನಾವು ಯಾಕಪ್ಪ ಬಂದ್ರಿ, ಏನಕ್ಕೋಸ್ಕರ ಕರೆಸಿದ್ದಾರೆ ಅಂತ ಹೇಳಿದ್ರೆ, ಈ ಕೆಲವೊಂದು ಮಾಂತ್ರಿಕರು ಅಂತ ಹೇಳ್ತಾ ಇರ್ತೀವಿ ನಾವು. ಹಿಂದಿನ ಕಾರ್ಯಕ್ರಮದೆಲ್ಲ ಹೇಳಿದ್ದೀವಿ, ಈ ದೇವಸ್ಥಾನಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಹಾಳು ಮಾಡೋದಕ್ಕೆ, ಆ ಶಕ್ತಿನ ಒಂದು ತಡೆ ಹಿಡಿಯತಕ್ಕಂಥದ್ದಕ್ಕೆ ಅದೆಲ್ಲ ಒಂದೊಂದು ಪ್ರಯೋಗ ಮಾಡಿ ಇಟ್ಟಿರ್ತಾರೆ ಈ ಮಾಂತ್ರಿಕರು ಅಂತ ಹೇಳ್ತಾ ಇರ್ತೀರಿ. ಅದಕ್ಕೋಸ್ಕರ ನಾವಿಲ್ಲಿ ಬಂದಿರ್ತಕ್ಕಂಥದ್ದು. ಈ ರೀತಿ ಕೆಲವರು ಪೂಜೆ ಮಾಡೋಕ್ಕೆ ಸಮಸ್ಯೆ ಆಗ್ತಿದೆ, ಅವ್ರಿಗೆ ದೇವಸ್ಥಾನಕ್ಕೆ ಒಂದು ಸಮಸ್ಯೆ ಆಗ್ತಿದೆ ಅಂತ ಹೇಳ್ತಾ ಇರ್ತಾರೆ, ಹೇಳ್ತಿದ್ರು. ಅದಕ್ಕೋಸ್ಕರ ನಾವಿಲ್ಲಿ ಬಂದು ಈ ಪ್ರಶ್ನೆಗಳೆಲ್ಲ ಹಾಕಿ, ಇನ್ನೂ ಪ್ರಶ್ನೆಗಳು ಕೂಡ ಹಾಕಲಿಲ್ಲ ನಾವು. ಈಗ ಮುಂದಿನ ಇದರಲ್ಲಿ ಪ್ರಶ್ನೆಗಳು ಹಾಕಿ ಇಲ್ಲಿ ಏನು ಸಮಸ್ಯೆ ಇದೆ, ಯಾವ ರೀತಿ ಪ್ರಯೋಗ ಮಾಡಿದ್ದಾರೆ ಅಂತ ನಿಧಾನಕ್ಕೆ ತಿಳಿಸ್ಕೊಡ್ತಾ ಬರ್ತಿರ್ತೀವಿ. ಬನ್ನಿ ನೋಡಿ.
ನೀವೇನು ನೋಡ್ತಾ ಇದ್ದೀರಾ ಬಲಭಾಗದಲ್ಲಿ ಸ್ವಾಮಿಯವರು ಉದ್ಭವ ಮೂರ್ತಿ ಬಸವೇಶ್ವರ ಸ್ವಾಮಿ. ನೀವು ನೋಡ್ಬೋದು, ಸೂಕ್ಷ್ಮವಾಗಿ ಗಮನಿಸಿದ್ರೆ ಸ್ವಾಮಿಯವರಿಗೆ ಕಣ್ಣುಗಳು ಮತ್ತು ಬಾಯಿ ಆಕಾರ ಕಾಣ್ತಾ ಇದೆ. ಹಿರಿಯವರು ಹೇಳೋ ಪ್ರಕಾರ ಸುಮಾರು 50 ವರ್ಷಗಳ ಹಿಂದೆ ಚಿಕ್ಕ ರೂಪದಲ್ಲಿ ಒಂದು ಸ್ವಾಮಿಯವ್ರನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿದಾಗ ಸ್ವಾಮಿಯವರ ಹಣೆಯಲ್ಲಿ ಲಿಂಗುವಿನ ಆಕಾರ ಇದೆ, ಕಣ್ಣುಗಳು ಕಾಣುತ್ತೆ, ನಿಮಗೆ ಬಾಯಿ ಆಕಾರ ಕಾಣುತ್ತೆ. ಸುಮಾರು ವರ್ಷಗಳ ಹಿಂದೆ ಸ್ವಾಮಿಯವರು ಸುಮ್ಮನೆ ಒಂದು 5-6 ಇಂಚುಗಳು ಇದ್ದರು. ಇವಾಗ ನೀವು ನೋಡ್ತಾ ಹೋದರೆ ಒಂದು ಅಡಿಗೂ ಹೆಚ್ಚು ಉದ್ಭವ ಆಗಿದ್ದಾರೆ ಸ್ವಾಮಿಯವರು. ಅದನ್ನು ಅನೇಕ ಜನರು ಈಗಲೂ ಕೂಡ ಭಕ್ತರು ಕೂಡ ತುಂಬ ಆಶ್ಚರ್ಯವಾಗಿ ಅದನ್ನು ಸೂಚಿಸ್ತಾರೆ. ಸ್ವಾಮಿಯವರ ಪಕ್ಕದಲ್ಲಿ ಲಿಂಗುವನ್ನು ನೋಡ್ತಾ ಇದ್ದೀರಿ. ಈ ಲಿಂಗು ಬಂದು ಅದರ ಒಳಭಾಗದಲ್ಲಿ ಒಂದು ಹಳೆಯ ಕಾಲದಲ್ಲಿ ಶರಣರು ನೆಟ್ಟಿರ್ತಕ್ಕಂಥ ಒಂದು ಕಲ್ಲಿದೆ. ಆ ಕಲ್ಲನ್ನು ಭಕ್ತರು ಪೂಜೆ ಮಾಡೋದನ್ನು ಮನಗಂಡಂತಹ ಹಿರಿಯವರು ಅದಕ್ಕೆ ಲಿಂಗುವಿನ ಆಕಾರವನ್ನು ಕೊಟ್ಟು ಮಹಾಲಿಂಗೇಶ್ವರ ಅಂತ ಪೂಜಿಸಲಾಗ್ತದೆ. ಮೇಲ್ಭಾಗದಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ಉತ್ಸವ ಮೂರ್ತಿಯಾಗಿದೆ. ಶ್ರೀ ಸ್ವಾಮಿಯವರು ಬರವಣಿಗೆಯ ಮೂಲಕ ಬಂದ ಭಕ್ತರಿಗೆ ಅನೇಕ ಸಮಸ್ಯೆಗಳನ್ನು ಬಗೆಹರಿಸೋದನ್ನು ಕೂಡ ಮಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಜನರಿಂದ ಸಮಸ್ಯೆ ಆಗಿರೋದ್ರಿಂದ ಅದು ನಿಂತೋಗಿದೆ. ಅದನ್ನು ಬಗೆಹರಿಸಲಿಕ್ಕೇ ಗುರುಗಳು ಇವತ್ತು ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ಪವಾಡಗಳು ಅಂತಂದರೆ ಇಲ್ಲಿ ಮುಂಚೆ ಪೂಜೆ ಮಾಡ್ತಿದ್ದಂಥ ಅರ್ಚಕರ ಹತ್ರ ಸ್ವಾಮಿಗೆ ಧರಿಸ್ತಕ್ಕಂಥ ಅನೇಕ ಬೆಳ್ಳಿಯ ಒಡವೆಗಳು ಅವ್ರ ಹತ್ರನೇ ಉಳ್ಕೊಂಡು ಬಿಟ್ಟಿರುತ್ತೆ. ಸುಮಾರು 50-60 ವರ್ಷಗಳಾಗ್ಬಿಟ್ಟಿರುತ್ತೆ. ಅವರ ಮಕ್ಕಳು ಮೊಮ್ಮಕ್ಕಳಿಗೂ ಕೂಡ ಆ ವಿಚಾರ ಗೊತ್ತಿರೋದಿಲ್ಲ, ಆ ಸ್ವಾಮಿಯ ಆಭರಣಗಳು ನಮ್ಮ ಹತ್ರ ಇದೆ ಅಂತ. ಅವರು ಎಲ್ಲೇ ಹೋದರೂ ಕೂಡ ಅವ್ರಿಗೆ ಅನೇಕ ಸಮಸ್ಯೆಗಳು ಬಂದಾಗ ಯಾರಾದರೂ ಶಾಸ್ತ್ರದಲ್ಲಿ ಅಥವಾ ತಿಳಿದವ್ರ ಹತ್ರ ವಿಚಾರ ಮಾಡಿದಾಗ ನಿಮಗೆ ಯಾವುದೋ ಭಗವಂತನ ಸಂಬಂಧಪಟ್ಟ ವಸ್ತುಗಳು ನಿಮ್ಮ ಹತ್ರ ಇದೆ, ಅದು ನಿಮಗೆ ಸಮಸ್ಯೆ ಮಾಡ್ತಾ ಇದೆ ಅಂದಾಗ ಅವ್ರಿಗೆ ಎಲ್ಲೂ ಕೂಡ ದಾರಿ ಸಿಗೋದಿಲ್ಲ, ಈ ಸ್ವಾಮಿದೆ ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ. ಮುಂದೆ ಯಾವುದೋ ಒಂದು ಜಾಗದಲ್ಲಿ ಬಸವೇಶ್ವರಕ್ಕೆ ಬಸವಣ್ಣವ್ರಿಗೆ ಸಂಬಂಧಪಟ್ಟಂತಹ ವಸ್ತುಗಳು ನಿಮ್ಮ ಮನೇಲಿದೆ ಅಂದಾಗ ಅವರು ನಮ್ಮ ತಾತವ್ರು ಪೂಜೆ ಮಾಡ್ತಿದ್ದಂಥ ಬಸವಣ್ಣನೇ ಇರಬೇಕು ಅಂತ ಹೇಳಿ ಅವ್ರ ಮನೇಲಿದ್ದಂತಹ ಹಳೆಯ ಕಾಲದ ಒಡವೆಗಳು, ಬೆಳ್ಳಿ ಪದಾರ್ಥಗಳು, ತಟ್ಟೆಗಳು, ಏನೇನಿತ್ತು ಪೂಜೆ ಸಾಮಗ್ರಿಗಳು ಅದನ್ನೆಲ್ಲವನ್ನು ತೆಗೆದುಕೊಂಡು ಗೊತ್ತಿಲ್ಲದೇ ಇದ್ದರೂ ಕೂಡ ಅಡ್ರೆಸ್ನ ಹುಡುಕೊಂಬಂದು ಸ್ವಾಮಿಯವ್ರಿಗೆ ಕೊಟ್ಟು ಹೋಗಿದ್ದಾರೆ. ಅದು ವಿಶೇಷ ಪವಾಡ ಅಂತ ಹೇಳ್ಬೋದು. ಮತ್ತು ಅನೇಕ ಟ್ರೀಟ್ಮೆಂಟ್ಗಳನ್ನು ಕೊಡಿಸಿ ಫೇಲ್ ಆಗಿರ್ತಕ್ಕಂಥದ್ದು, ಅನೇಕ ಹೋಮ ಹವನಾದಿ ಪೂಜೆಗಳನ್ನು ಮಾಡಿಯೂ 10-15 ವರ್ಷ ಸಂತಾನ ಭಾಗ್ಯ ಇಲ್ಲದೆ ಇರತಕ್ಕಂಥವ್ರು ಕೇವಲ ಇಲ್ಲಿ ಪೂಜೆ ಮಾಡಿ ನೀರನ್ನು ಹಾಕಿಸ್ಕೊಂಡೋದು ಮಾತ್ರಕ್ಕೆ ಅವರಿಗೆ ಸಂತಾನಾದಿಗಳು ಆಗಿರೋದು ಒಂದು ವಿಶೇಷ ಪವಾಡ ಅಂತಲೇ ಹೇಳ್ಬೋದಾಗಿದೆ. ಮತ್ತು ಎಷ್ಟೋ ಜನ ಇವಾಗ ಇಂಗ್ಲೀಷ್ ಮೆಡಿಷನ್ಸ್ಗಳನ್ನು ಈ ಜಾನುವಾರುಗಳಿಗೆ ಹಾಕ್ಬಿಟ್ಟು ಅದಕ್ಕೆ ಅಂತಲೇ ಈ ಉಣ್ಣೆಗಳ ನಿವಾರಣೆಗೆ ಅಂತಲೇ ಅನೇಕ ಲಿಕ್ವಿಡ್ಗಳೆಲ್ಲ ಬರುತ್ತೆ, ಅದನ್ನೆಲ್ಲ ಉಪಯೋಗಿಸಿ ಫೇಲಾಗಿ ಸ್ವಾಮಿ ತೀರ್ಥ ತೊಗೊಂಡೋಗಿ ಹಾಕಿ ನಿಮಗೆ ಅದು ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಕೆಲವರು ಇದನ್ನು ನೆಗ್ಲೆಕ್ಟ್ ಮಾಡಿ ಸ್ವಾಮಿ ತೀರ್ಥ ತಗೊಂಡೋಗಿ ಹಾಕಿದ ತಕ್ಷಣ ಅವ್ರಿಗೆ ಒಳ್ಳೇದಾಗ್ತದ ಅಂತ ಪರೀಕ್ಷೆಯನ್ನು ಮಾಡೋರು ಕೂಡ ಶರಣಾಗತರಾಗಿದ್ದಾರೆ ಸ್ವಾಮಿಗೆ. ಅದಂತೂ ವಿಶೇಷ. ಇವತ್ತಿಗೂ ಕೂಡ ಆ ಥರದ ಅನೇಕ ಉದಾಹರಣೆಗಳು ನಮಗೆ ಪ್ರತಿ ವಾರ ಭಕ್ತರು ಬಂದು ಅವರ ಅನುಭವಗಳನ್ನು ಹೇಳ್ತಾ ಇರ್ತಾರೆ.
ಸ್ವಾಮಿಯವರಿಗೆ ಪಂಚಲೋಹದ ಕವಚವನ್ನು ಮಾಡಬೇಕು ಅಂತ ಹೇಳಿ ಒಂದು 20 ವರ್ಷಗಳ ಹಿಂದೆ ಎಲ್ಲರೂ ಭಕ್ತರು ತೀರ್ಮಾನ ಮಾಡಿ ಆಚಾರ್ಯರಿಗೆ ಅದನ್ನು ಕೊಡ್ತಾರೆ. ಸ್ವಾಮಿ ಆವಾಗಿನ್ನೂ ಭಾಳ ಚಿಕ್ಕದಾಗಿರ್ತಾರೆ. ಅವರು ಎಷ್ಟಿದಾರೋ ಅಷ್ಟೇ ಚಿಕ್ಕವಾಗಿ ಎರಡು ಮುಖವಾಡಗಳನ್ನು ಮಾಡ್ಕೊಂಡು ಬರ್ತಾರೆ. ಮಾಡ್ಕೊಂಡು ಬಂದಾಗ ಆ ಸ್ವಾಮಿ ಅವರ ಕನಸಿನಲ್ಲಿ ಹೋಗಿ, ಇಲ್ಲ ನಾನು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿತೀನಿ, ಇದನ್ನು ನೀನು ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ಅವರಿಗೆ ಕನಸಿನಲ್ಲಿ ಹೋಗಿ ತುಂಬ ಬಾಧೆಯನ್ನು ಕೊಟ್ಟಾಗ ಅವರು ಮತ್ತೆ ಮಾಡಿದಂತಹ ಆ ಒಂದು ಪಂಚಲೋಹದ ಕವಚಗಳನ್ನು ಕರಗಿಸಿ ಮತ್ತೆ ದೊಡ್ಡ ಮಟ್ಟದಲ್ಲಿ ಮಾಡಿ ಅವರೇ ತಮ್ಮ ಖರ್ಚು ವೆಚ್ಚಗಳಿಂದ ಉತ್ಸವಾದಿಗಳನ್ನು ಮಾಡ್ಕೊಂಡು ಬಂದು ಆ ಸ್ವಾಮಿಗೆ ಅದನ್ನು ಧರಿಸಿ ಪೂಜೆ ಮಾಡೋಗಿ ಅವರು ಕೂಡ ಸ್ವಾಮಿಯವರು ತುಂಬ ಪವಾಡ ಪುರುಷರಿದ್ದಾರೆ ಅಂಥೇಳಿ ಅವರ ಅನುಭವಗಳನ್ನು ಕೂಡ ಭಕ್ತರ ಜೊತೆ ಹಂಚ್ಕೊಂಡಿದ್ದಾರೆ.
ವಿಶ್ವನಾಥ್ ಅವರೇ, ನೀವು ಈ ದೇವಸ್ಥಾನ ಬಗ್ಗೆ ಒಂದಷ್ಟು ವಿಚಾರ ತಿಳಿಸಿದ್ದೀರಾ.
ಹೌದು
ಅದಾದಮೇಲೆ ಈ ಜಾಗ ಬಂದು ಮೊದಲು ಗೋಮಾಳದ ಥರ ಇತ್ತು ಅಂತೇಳಿ ಈ ಬಗ್ಗೆ ಒಂದು ಸ್ವಲ್ಪ ಹೇಳಿದ್ರಿ.
ಹೌದು
ಈ ಜಾಗದ್ದು ಒಂದು ವಿಚಾರ ತಿಳಿಸ್ಕೊಡಿ. ಆಮೇಲೆ ಇಲ್ಲಿ ಯಾವ ರೀತಿ ಇವಾಗ ಜಾಗನ ಉಳಿಸ್ಕೊಂಡಿದ್ದೀರಾ, ಈ ಕ್ಷೇತ್ರದ್ದು ಒಂದು ಪರಿಚಯ ಮಾಡಿಕೊಡಿ.
ಹೌದು, ಖಂಡಿತ. ಈ ಒಂದು ಜಾಗಕ್ಕೆ ಹಿರೇನಹಳ್ಳಿ ಅಂತ ಹೆಸರಿದೆ. ಸುಮಾರು ಜನ ಹೊಸ್ದಾಗಿ ಬಂದಾಗ ಆಶ್ಚರ್ಯ ಪಡ್ತಾರೆ, ಇಲ್ಲಿ ಊರಿಲ್ಲ ಏನಿಲ್ಲ ಹಿರೇನಹಳ್ಳಿ ಅಂತ ಹೆಸರಿದೆಯಲ್ಲ ಅಂತ.
ಹ್ಞೂ
ಪುರಾತನ ಕಾಲದಲ್ಲಿ ಇಲ್ಲಿ ಹಿರೇನಹಳ್ಳಿ ಅಂತ ಒಂದು ಗ್ರಾಮ ಇತ್ತು.
ಹ್ಞೂ
ಆ ಗ್ರಾಮ ಈ ಕಾರಣಾಂತರಗಳಿಂದ ನಾಶ ಆಗಿ ಇವತ್ತು ಈ ಕ್ಷೇತ್ರ, ಈ ಬಸವಣ್ಣನ ದೇವಸ್ಥಾನ ಮಾತ್ರ ಉಳ್ಕೊಂಡಿದೆ. ಹಿರೇನಹಳ್ಳಿ ಬಸವಣ್ಣ ಅಂತ ಇವತ್ತಿಗೂ ಕೂಡ ಹೆಸರುವಾಸಿ ಇದೆ. ಈ ಜಾಗ ಬಂದು ಮಲಮಾಚನಕುಂಟೆ ಮಜರೆ ಅನ್ನುವಂತಹ ಒಂದು ಗೋಮಾಳದ ಜಾಗಕ್ಕೆ ಸೇರುತ್ತೆ. ಆ ಅಡ್ರೆಸ್ಸಲ್ಲಿ ಬಂದು ಮಲಮಾಚಕುಂಟೆ ಅಂತ ನಾವು ಕರಿಬೋದು. ಚೇಳೂರು ಹೋಬಳಿ, ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟಿಕ್ಕಿಗೆ ಈ ಒಂದು ಕ್ಷೇತ್ರ ಸಂಬಂಧಪಡುತ್ತೆ. ಇಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ಅಕ್ಕಪಕ್ಕ ಯಾರೂ ಕೂಡ ವಾಸಿಸೋದಕ್ಕೆ ಭಯ ಪಡ್ತಾರೆ. ಏನಕ್ಕಪ್ಪ ಅಂತಂದರೆ, ಈ ಕ್ಷೇತ್ರದಲ್ಲಿ ನೀವು ಅಕ್ಕಪಕ್ಕ 1 ಕಿಲೋಮೀಟರ್ ಸರೌಂಡಿಂಗಲ್ಲಿ ಯಾವುದೇ ರೀತಿಯಾದಂತಹ ಈ ನಾನ್ ವೆಜ್ಗಳನ್ನು ಮಾಡೋ ಹಾಗಿಲ್ಲ. ಅದು ಅವರವರ ಅನುಭವದಲ್ಲೇ ಅವರೇ ಬಂದು ನಮಗೆ ಹೇಳ್ಕೊಂಡಿದ್ದಾರೆ. ಸುಮಾರು ಜನ ಅದೇನು ಮಾಡುತ್ತೆ ಅಂತ ಹೇಳಿ ಮಾಡಿ ಅದರಿಂದ ಅನೇಕ ಕಷ್ಟಗಳನ್ನು ಅನುಭವಿಸಿರುವಂತಹ ಅನುಭವಗಳನ್ನು ಕೂಡ ಹೇಳಿದ್ದಾರೆ. ಅನೇಕ ಜನ ವಾಸಿಸೋದಕ್ಕೆ ಕಟ್ಟಿಸಿರ್ತಕ್ಕಂಥ ಮನೆಗಳನ್ನೇ ಬಿಟ್ಬಿಟ್ಟು ಬೇರೆ ಕಡೆ ಸ್ಥಳಾಂತರಗೊಂಡಿದ್ದಾರೆ. ಸೊ ಆ ಒಂದು ವಿಶೇಷ ಇಲ್ಲಿ ಇವತ್ತಿಗೂ ಕೂಡ ಒಂದು ಪ್ರಚಲಿತದಲ್ಲಿದೆ. ಇವತ್ತಿಗೂ ಕೂಡ ಸುಮಾರು ಜನ ಆ ಒಂದು ವಿಚಾರದಲ್ಲಿ ಸ್ವಾಮಿಯವರಿಗೆ ತುಂಬ ಭಯ ಪಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಏನಾಗಿದೆ ಸರ್ ಅವ್ರಿಗೆ? ಯಾವ ಥರ ಅನುಭವ ಕೊಟ್ಟಿದೆ? ಏನು ತೊಂದರೆ ಆಗಿದೆ?
ಸರ್, ಅವ್ರಿಗೆ ಮನೆಯಲ್ಲಿ ಇರೋದಕ್ಕೆ ನೆಮ್ಮದಿ ಇಲ್ಲದೆ ಇರೋವಂಥದ್ದು, ಏನೋ ಒಂದು ಕಾಡೋ ರೀತಿ, ಅವ್ರಿಗೆ ಒಂದು ಭಯಪಡಿಸೋ ರೀತಿ, ಯಾವುದೇ ರೀತಿ ಏಳಿಗೆಗಳಾಗೋದಿಲ್ಲ, ಅವ್ರು ಯಾವುದೇ ಕೆಲಸ ಕಾರ್ಯಗಳು ಮಾಡಿದ್ರೂ ಅಭಿವೃದ್ಧಿ ಆಗೋದಿಲ್ಲ. ಅವ್ರು ಏನಾದರೂ ಕೆಲವು ಜನ ಅಂತೂ ಈ ಅಕ್ಕಪಕ್ಕ ಇರೋ ಜಮೀನಿನವರು ಮನೆಯಲ್ಲಿ ಏನಾದರೂ ಆ ದಿನ ಏನಾದರೂ ನಾನ್ ವೆಜ್ ಪದಾರ್ಥಗಳನ್ನು ಮಾಡಿದ ದಿವಸ ಅವರು ಅದನ್ನು ಸೇವನೆ ಮಾಡಿದ್ರೆ ಈ ಕಡೆ ಈ ಜಮೀನು ಕಡೆನೇ ಬರೋದಿಲ್ಲ. ಆ ರೀತಿ ಆ ಸ್ವಾಮಿಗೆ ಹೆದರ್ಕೊಳ್ತಾರೆ. ಯಾಕೆಂದರೆ ಮಡಿ ಮೈಲಿಗೆಯಲ್ಲಿ ಸ್ವಾಮಿಯವರಂತೂ ತುಂಬಾ ಶಕ್ತಿಶಾಲಿಯಾಗಿದ್ದಾರೆ ಅಂತ ಅನ್ಬೋದು. ನಮ್ಮ ಅನುಭವದಲ್ಲಿ ಹೇಳೋದಾತಂತಂದರೆ, ನಾವು ಕೆಲವೊಂದು ಬಾರಿ ಏನಾದರೂ ಮಡಿ ಮೈಲಿಗೆಗಳಲ್ಲಿ ವ್ಯತ್ಯಾಸಗಳು ಕಂಡ್ರೆ ಸ್ವಾಮಿಯವರು ಒಳಭಾಗದಲ್ಲಿ ನಾವೇನಾದರೂ ಪ್ರವೇಶ ಮಾಡಿದಾಗ ಎಲ್ಲಾದರೂ ಬಾಗ್ಲ ಹತ್ರನೋ ಎಲ್ಲಾದರೂ ಗರ್ಭದ ಗುಡಿಯಲ್ಲೋ ಈ ದೇವಸ್ಥಾನ ಕ್ಲೀನ್ ಮಾಡಬೇಕಾದ್ರೆ ಸಣ್ಣ ಸಣ್ಣ ಕ್ರಿಮಿಗಳ ರೂಪದಲ್ಲಿ ಚೇಳು ಕಾಣಿಸ್ಕೊಳ್ಳೋದು, ನಮ್ಮ ಕಣ್ಣಿಗೆ ಸಣ್ಣ ಪುಟ್ಟ ಹಾವುಗಳು ಕಾಣಿಸ್ಕೊಳ್ಳೋದು, ಈ ಥರ ಎಲ್ಲ ದರ್ಶನಗಳು ಕೂಡ ಆಗುತ್ತೆ. ನಮಗದು ಮನವರಿಕೆ ಆಗುತ್ತೆ. ನಾವು ಏನಾದರೂ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿ ಬಂದಾಗ ಅವು ಸ್ವಾಮಿಯವರು ನಮಗೆ ಸೂಕ್ಷ್ಮೆಯನ್ನು ಈ ರೂಪದಲ್ಲಿ ಕೊಡ್ತಾ ಇದ್ದಾರೆ ಅಂತೇಳಿ ನಮಗದು ಅನುಭವಗಳು ತುಂಬ ಬಾರಿ ನನಗಾಗಿದೆ ಅದು ವೈಯಕ್ತಿಕವಾಗಿ.
ಹ್ಞೂ. ಓಕೆ. ಅಂದರೆ ಈಗ ಈ ಸುತ್ತಮುತ್ತ ಜನ ಬಂದು ಇಲ್ಲಿ ಯಾರು ನಾನ್ ವೆಜ್ಗಳು ಮಾಡೋದಿಲ್ಲ?
ಖಂಡಿತ ಇಲ್ಲ. ಇಲ್ಲಿ ಈ ಜಾಗದಲ್ಲೂ ಮಾಡೋದಿಲ್ಲ, ಅಕ್ಕಪಕ್ಕ 1 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಎಲ್ಲೂ ಕೂಡ ಮಾಡೋದಿಲ್ಲ.
ಹಾಂ. ಹ್ಞೂ.
ಅದು ಹಿಂದಿನ ಕಾಲದಿಂದಲೂ ಅವರ ವೈಯಕ್ತಿಕ ಅನುಭವದಲ್ಲಿನೇ ಅವರು ಮಾಡಿದವ್ರು ಕೂಡ ತುಂಬ ಫೇಲಾಗಿ ಸುಮಾರು ಏಟುಗಳನ್ನು ತಿಂದು ಅವರು ಅದರಿಂದ ನೋವು ಬಾಧೆಗಳನ್ನು ಪಟ್ಟಿರ್ತಕ್ಕಂಥದ್ದನ್ನು ಉದಾಹರಣೆಗಳಿದ್ದಾವೆ.
ಓಕೆ, ತುಂಬ ಒಂದು shakti ದೇವ್ರದ್ದು ಕಾಣಿಸ್ತಾ ಇದೆ ಇಲ್ಲಿ.
ಖಂಡಿತ ಖಂಡಿತ ಖಂಡಿತ.
ಯಜಮಾನ್ರೆ, ಏನು ನಿಮ್ಮ ಹೆಸರು?
ಮಾಸ್ತಿಕಯ್ಯ.
ಹಾಂ, ಓಕೆ.
ಮಾಸ್ತಿಕಯ್ಯ.
ಯಾವ ಊರು ಬರ್ತದೆ ನಿಮ್ಮದು?
ಚೋಳೂರು ಬರ್ತದೆ, ಗುಬ್ಬಿ ತಾಲೂಕು.
ಚೋಳೂರಾ? ಹಾಂ. ಈಗ ಈ ದೇವಸ್ಥಾನದ ಬಗ್ಗೆ, ಬಸವಣ್ಣ ದೇವಸ್ಥಾನ, ಇಲ್ಲಿ ತುಂಬ ಜನ ಹೇಳ್ತಾವ್ರೆ ಈಗ ನಾನ್ ವೆಜ್ ಯಾರನ್ನ ಇಲ್ಲಿ ಮಾಡ್ಕೊತ ಬಂದರೆ ಅವ್ರಿಗೆ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ ತೊಂದರೆ ಆಗೈತಿ.
ಆಗೈತಾ?
ಹಾಂ, ನೋಡಿದ್ದೀನಿ.
ಯಾರಿಗಾಗೈತೆ?
ಮಾಡಿರೋರಿಗೆ, ತಪ್ಪು ತಪ್ಪು ಮಾಡಿರೋರಿಗೆ.
ಹಾಂ, ಏನಾಗೈತೆ? ಏನೇ ಆಗಿತ್ತು?
ಕಳ್ಳತನ ಮಾಡಿದರು.
ಹ್ಞೂ
ಗುಬ್ಬಿ ಗಿಡಕ್ಕೆ ಹೊಡೆದು ಸರಿವೆ ಗಿಡದಾಗ ಎಸ್ದೋಗಿದ್ರು.
ಹ್ಞೂ ಹ್ಞೂ
ಕಣ್ತುಂಬ ನೋಡಿದ್ದೆ ಅವ್ರನ್ನ.
ಹ್ಞೂ
ಹಗಲೊತ್ತು ನನ್ನ ಕೈ ಸಿಗಾಕ್ಯಂಬಿಟ್ರು.
ಹ್ಞೂ
ಪೊಲೀಸ್ ಸ್ಟೇಷನ್ಗೆ ಹೇಳಿಬಿಟ್ಟೆ.
ಹ್ಞೂ
ಎಲ್ಲ ಹೊಡೆದು ಶಿಕ್ಷೆ ಮಾಡಿ ತೊಂದರೆ ಕೊಟ್ಟರು.
ಹ್ಞೂ ಹ್ಞೂ
ಒಬ್ಬ ಸತ್ತೋಗಿ, ನೀವು ಇನ್ನು ಮೂವರು ಅವರೇ.
ಹ್ಞೂ
ನನ್ನ ಮುಖ ನೋಡ್ರೆ ಮುಖ ಮುಚ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ.
ನಿಮ್ಗೆ ಹೇಳ್ತಿದ್ರಿ ಸ್ವಲ್ಪ ಸಮಸ್ಯೆ ಆಗಿದೆ ದೇವಸ್ಥಾನದ್ದು ಅಂತ ಹೇಳಿ. ನಮಗೆ ತಿಳಿದಿರೋ ಪ್ರಕಾರ ನಾವುಗಳು ಪ್ರಶ್ನೆಗಳಾಕಿ ಅದೆಲ್ಲ ಸ್ವಲ್ಪ ಕಾಲಾವಕಾಶ ಬೇಕಾಗಿತ್ತು. ಆ ಪ್ರಶ್ನೆ ಮುಖಾಂತರ ಬಂದಿರತಕ್ಕಂಥದ್ದು ಈ ಮಾಂತ್ರಿಕರಿಂದ ತೊಂದರೆ ಆಗಿದೆ ಅಂತ ಬರ್ತಾ ಇದೆ. ನೋಡೋಣ, ಕೆಲವೊಂದು ಸಣ್ಣ ಪರೀಕ್ಷೆಗೆ ಒಳಗಾಗಿದ್ದೀವಿ, ಅದೇನು ತೊಂದರೆ ಇದೆ ಅಂತ ಕೆಲವರು ಇವ್ರ ಮುಖಾಂತರನೇ ಹೇಳ್ಸೋ ಅಂತ ಪ್ರಯತ್ನ ಮಾಡ್ತೀವಿ. ಈ ಕೆಲವೊಂದು ಪ್ರಶ್ನೆ ಮುಖಾಂತರ ಬಂದಿದೆ ನಮಗೆ, ಈ ಮಾಂತ್ರಿಕರಿಂದ ತೊಂದರೆ ಇದೆ, ನಾಲ್ಕು ಕಡೆ ದೋಷ ಇದೆ ಅಂತ ಪ್ರಶ್ನೆಯಲ್ಲಿ ಬಂದಿದೆ. ನೋಡೋಣ, ಇವ್ರ ಕೈಲಿ ಒಂದು ತೆಂಗಿನಕಾಯಿ ಇಡ್ಸ್ತಿದ್ದೀವಿ. ಒಂದು ಪ್ರಯೋಗ ಹಿಂದಿನ ಕಾರ್ಯಕ್ರಮದಲ್ಲಿ ಹೇಳಿದ್ರಿ, ನಾವು ಕೆಡಕಗಳನ್ನ ಯಾವ ರೀತಿ ಪತ್ತೆ ಹಚ್ಬೋದು, ಭೂಮಿಲಿರ್ತಕ್ಕಂಥ ಕೆಡಕಗಳನ್ನ ಅಂತ ಹೇಳಿದ್ರಿ. ಒಂದು ಸಣ್ಣ ಪ್ರಯೋಗ ಮಾಡೋದಕ್ಕೆ ಮುಂದಾಗ್ತಾ ಇದ್ದೀವಿ. ಅದನ್ನು ಯಾವ ರೀತಿ ಪ್ರಯೋಗ ಮಾಡ್ತಾರೆ ಅಂತ ನಿಮಗೂ ತೋರಿಸ್ತಾ, ಯಾವ ರೀತಿ ಪ್ರಯೋಗ ಮಾಡ್ಬೋದು ಅಂತ ನಿಮಗೂ ತೋರಿಸ್ತಾ, ನಂತರ ಅದನ್ನು ತೆಗೆಯೋದು ಯಾವ ರೀತಿ ಅವರು ಎಲ್ಲಿ ಪಾಯಿಂಟ್ ನೋಟ್ ಔಟ್ ಮಾಡ್ತಾರೋ ಆ ಜಾಗನ ಕರ್ಕೊಂಡೋಗಿ ತೋರಿಸ್ತಾರೆ ಇವ್ರು ನಿಮಗೆ. ನೋಡೋಣ ಅಲ್ಲಿ ಏನಿದೆ ಅಂತ ತೆಗೆಸ್ಬಿಟ್ಟು ನಿಮ್ಮ ಕ್ಯಾಮ್ರಾ ಮುಂದೆ ತೋರಿಸೋದಕ್ಕೆ ನಾವು ಇಷ್ಟಪಡ್ತೀವಿ. ಬನ್ನಿ ಹೋಗೋಣ ಹಾಗೆ.
ಸೊ ವೀಕ್ಷಕರೇ, ಇದೊಂದು ಗುರುಗಳು ಹೇಳ್ದಂಗೆ ಒಂದು ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟವ್ರಿಗೇ ಒಂದು ಗುರುಗಳು ಕಾಯಿ ಇಡಿಸಿದ್ದಾರೆ ಕೈಯಲ್ಲಿ. ಸೊ ಈಗ ಕೆಲವೊಂದಷ್ಟು ಏನೇಗಿದೆ ಇಲ್ಲಿ ತೊಂದರೆ ಅನ್ನೋದನ್ನು ಅವ್ರ ಮುಖಾಂತರನೇ ತೋರಿಸ್ಬೇಕು ಈ ಜಾಗದಲ್ಲಿ ಅಂಥೇಳಿ ಇದೊಂದು ಪ್ರಯತ್ನ. ಮೊದಲಾಗಿ ಇವ್ರು ಪರಿಚಯ ಮಾಡಿಕೊಡ್ತೀವಿ. ಸರ್, ನಿಮ್ಮ ಹೆಸರು?
ಮಹೇಶ್ ಅಂತ.
ಓಕೆ, ನೀವು ಸರ್ ಏನಾಗಬೇಕು ಸರ್ ಇಲ್ಲಿ?
ಈ ದೇವಸ್ಥಾನದಲ್ಲಿ ಭಕ್ತರಾಗಿ ನಾವು ನಡ್ಕೊತಾ ಇದ್ದೀವಿ.
ಹಾಂ.
ನಮ್ಮ ತಾತಾರು ಈ ದೇವಸ್ಥಾನದಲ್ಲಿ ನಡ್ಸ್ಕೊಂಬಂದಿದ್ದ ರೀತಿಯಿಂದ ನಾವು ಅವ್ರ ಮೊಮ್ಮಕ್ಕಳಾಗಿ ದೇವಸ್ಥಾನಕ್ಕೆ ಭಕ್ತರಾಗಿ ನಡ್ಕೊತಾ ಇದ್ದೀವಿ.
ಹ್ಞೂ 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 ಹ್ಞೂ
ಈಗ ಒಂದು 15 ದಿನ ಹಿಂದೆ ಇವರು ಸ್ವಾಮಿಯವ್ರಿಗೆ ನಾವು ಕರೆದಾಗ ಅವ್ರು ಬಂದು ಒಂದು ಸರಿ ಚೆಕ್ ಮಾಡಿದರು.
ಹ್ಞೂ ಹ್ಞೂ
ಅವತ್ತು ನಮ್ಮ ಕೈಲೇ ಈ ಪ್ರಯೋಗ ಮಾಡಿಸಿದ್ರು.
ಹ್ಞೂ
ಒಂದು 4 ಕಡೆ ಇದು ಈ ಕಾಯಿ ಹಿಡಿದು ಚೆಕ್ ಮಾಡಿದಾಗ ಅಲ್ಲಿ 4 ಕಡೆ ನಮ್ಮ ಈ ಕಾಯಲ್ಲಿ ನಮ್ಮ ಶರೀರದಲ್ಲಿ ವೈಬ್ರೇಷನ್ ಬಂದಂಗಾಗಿ ತಿರ್ಗಾ 4 ಕಡೆ ಫೈಂಡ್ ಔಟ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇನ್ನೊಂದು ಡೇಟ್ ಕೊಟ್ಟಿದ್ದರು, ಇವತ್ತು ಬಂದಿದ್ದಾರೆ.
ಓಕೆ. ಸೊ
ಇವತ್ತು ಅದನ್ನು ತೆಗಿಯೋ ಕಾರ್ಯ ಇವತ್ತು ನಡೀತಾ ಇದೆ.
ಹಾಂ ಸರ್, ಈಗ ನೀವು ಆ ಕಾಯಿ ಕೊಟ್ಟಿದ್ದಾರಲ್ಲ, ಈ ಕಾಯಿ ಬಂದು ನಿಮ್ಮ ಕಾಯಿಗಳೇನಾ ಇಲ್ಲ ಗುರುಗಳು ಕೊಟ್ಟಿದ್ದ?
ಹೌದು. ಇಲ್ಲ, ನಮ್ಮ ಕಾಯಿಗಳೇ, ನಾವೇ ಇಲ್ಲಿ ಏನೇ ಇದ್ದರೂ ನಾವು ತಂದಿರೋದೆ, ಅವ್ರು ಬಂದಿರೋದಷ್ಟೇ.
ನೀವೇ ತಂದವಾ? ಹಾಂ ಹಾಂ ಓಕೆ. ಈಗ ನಿಮ್ಗೆ ಆ ಕಾಯಿ ಬಂದು ಯಾವ ಥರ ಅನಿಸುತ್ತೆ? ಕೈಯಲ್ಲಿ ಇಟ್ಕೊಂಡಿದ್ದೀರಾ, ಅದು ನಾರ್ಮಲ್ ಇದೆಯಾ, ಏನಾದರೂ ಚೇಂಜಸ್ ಕಾಣಿಸ್ತಿದೆಯಾ?
ಈಗ ಈ ಕಾಯಿ ಈ ಥರ ಇದೆಯಲ್ಲ, ಈಗ ನಾರ್ಮಲ್ ಇದೆ.
ಹೌದಾ?
ಹೋಗ್ತಾ ಹೋಗ್ತಾ ಈ ಕಾಯಿ ಏನಾಗುತ್ತೆ ಅಂದರೆ ಮುಂದೆ ಬಾಗ್ದಂಗೆ ಆಗುತ್ತೆ ತುದಿ.
ಈ ಅನುಭವ ನಿಮ್ಗೆ ಮೊದಲಾಗಿತ್ತಾ?
ಮೊದಲು ಅಂದರೆ ಈಗ 15 ದಿನದಿಂದ ಮುಂಚೆ ಬಂದಿದ್ದರು.
ಗುರುಗಳೇ ಕೊಟ್ಟಿದ್ದಾಗ ಆಗಾಗಿದೆ.
ಅವತ್ತು ಪ್ರಯೋಗ ಮಾಡಿದಾಗ ಅವತ್ತು ನಾನೇ ಈ ಪ್ರಯೋಗಕ್ಕೆ ಬಂದಿದ್ದು.
ಓಕೆ.
ಹಂಗಾಗಿ ಅವತ್ತು ಅನುಭವ ಆಗಿದ್ದು ಈ ಕಾಯಿ ತುದಿ
ಹಾಂ, ಈಗೂ ಆ ಥರ ಆಗ್ಬೋದು ಅನ್ನೋ ಥರ ಇದೆ, ಈಗ ಆಗ್ತಾ ಇಲ್ಲ.
ಈಗಿನ್ನೂ ಇಲ್ಲ.
ಹಾಂ
ಈಗ ಅದು ಕಾಯಿ ತುದಿ ಬಗ್ಗಿದಂಗೆ ಬಗ್ಗಿದಂಗೆ ನಾವು ಅದೇ ದಾರೀಲಿ ಹೋಗಿ ನಡ್ಕೊಂಡು ಹೋಗ್ತಾ ಹೋಗ್ಬೇಕು.
ಹಾಂ ಹಾಂ
ಆ ಏನು ಈಗ ಮಾಂತ್ರಿಕರ ಪ್ರಯೋಗ ಏನಿದೆ ಆ ಜಾಗಕ್ಕೆ ಹೋದಾಗ ಕಾಯಿ ನಿಂಬೆಹಣ್ಣು ಎರಡು ನಮ್ಮ ಕೈ ಸಮೇತ ವೈಬ್ರೇಟ್ ಬಂದಿದ್ದು ಆವತ್ತಿನ ಅನುಭವ.
ಹ್ಞೂ ಹ್ಞೂ ಅದು ತೋರಿಸುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು.
ಸರಿ, ಮತ್ತೆ ಹಾಗಿದ್ರೆ ಈಗ ಇಲ್ಲಿ ಏನು ತೊಂದರೆ ಆಗೈತೆ ಅನ್ನೋದನ್ನು ನಿಮ್ಮ ಮುಖಾಂತರನೇ ನಾವು ಜನಕ್ಕೆ ತೋರಿಸೋ ಪ್ರಯತ್ನ ಮಾಡೋಣ. ಸೊ ಇಲ್ಲಿ ಏನಾಗೈತೆ ಅನ್ನೋದ್ರ ಬಗ್ಗೆ ಈಗ ವಿಚಾರ ಹೋಗಲಿ.